ಹೆಲೋ ಹಾಯ್ ಸ್ನೇಹಿತರೆ, ಈಗ ನಾನು ನಿಮಗೆ ತಿಳಿಸಿಕೊಳ್ಳುವುದೇನೆಂದರೆ, ಈ ಹವಾಮಾನಕ್ಕೆ ತೊಗರಿ ಸಹ ಹೇಗಾಗಿದೆ ಅಂದರೆ, ಇಲ್ಲಿ ಇಂಥ ಎಲೆಯಲ್ಲಿ ಕೀಟಗಳು ಬರ್ತಾಯಿದೆ. ಎದಕ್ಕೆ ಬರ್ತಾಯಿದೆ ಅಂದರೆ, ಈ ಥರ ಮುಸುಗು ಇಟ್ಕೊಂಡಿದೆ. ಮುಸುಗು ಇಟ್ಕೊಂಡ ಕಾರಣಕ್ಕೆ ಇಂಥ ಕೀಟಗಳು ಬರ್ತಾಯಿದೆ. ಇದಕ್ಕೆ ಏನು ಮಾಡಬೇಕಂದ್ರೆ, ಇದಕ್ಕೆ ಎಣ್ಣೆಯನ್ನು ಹೊಡಿಬೇಕು. ಯಾವ ಎಣ್ಣೆ ಅಂದರೆ ಅದು ಪುಕ್ಲೇನನ್ನು ಎಣ್ಣೆ ಹೊಡೆದರೆ ಇದು ಹೋಗುತ್ತದೆ. ಇಂಥ ಕೀಟಗಳು ಸಹ ಹೋಗುತ್ತವೆ. ಇದ್ರಾಗ ಕೀಡಿದೆ ನೋಡಿ, ಕೀಡಿ ತೋರಿಸ್ತೀನಿ. ಒಂದು ಕೈಯಾಗ ಫೋನು, ಆಮ್ಯಾಗ ಇದು ನೋಡ್ಬೇಕಂದ್ರೆ ಭಾಳ ಕಷ್ಟ ಆಗ್ತದೆ. ಆದರೂ ನಿಮಗೆ ತೋರಿಸ್ತೀನಿ ನೋಡಿ. ಇದರಲ್ಲಿ ಕೀಡಿ ಇದೆ. ಈ ಥರ ಇರಬಾರ್ದು. ಯಾಕಂದರೆ ಅದು ಎಲ್ಲಿ ಐತಲ್ಲ ಅದನ್ನು ಅಷ್ಟು ಪೂರ ನಾಶ ಮಾಡಿಬಿಡುತ್ತೆ. ಈ ಹೊಸ ಚಿಗುರು ಬರೋ ತನಕ ಇಡ ಇದು. ಇಲ್ಲಪ್ಪ, ನಾನು ಎಣ್ಣೆ ಹೊಡಿಯಲ್ಲ, ನಾನು ಇಷ್ಟೇ ಸುಮ್ಮನೆ ಕೈ ಬಿಡ್ತೀನಿ ಅಂದ್ರೆ ಹೊಸ ಚಿಗುರು ಬರಬೇಕು. ಅದಕ್ಕೆ ಮಳೆ ಬೇಕು. ಮಳೆ ನೋಡಿದ್ರೆ ಕಣ್ಣು ತೆರೆಯವಲ್ತು. ನಾನು ಇಲ್ಲಿ ಮರಿಗೆ ಬಂದಿದ್ದೆ. ಮರಿಗೆ ಬರ್ತಾ ಇದು ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ವಿಡಿಯೋನ ಮಾಡ್ತಾಯಿದ್ದೀನಿ. ಇದಕ್ಕೆ ಪೋಕ್ಲೇನನ್ನು ಎಣ್ಣೆ ಹೊಡೆದರೆ ಇದು ಸಹ ಕೀಡಿ ಹೋಗುತ್ತೆ. ಏನಪ್ಪ ಅಂದರೆ ಒಬ್ಬೊಬ್ರು ಹೊಡಿತಾರೆ, ಒಬ್ಬೊಬ್ರು ಹೊಡಿಯಲ್ಲ. ನಮ್ಮ ಸೈಡ್ ಅಂತಾರೆ ನಾವು ಹೊಡಿಯಲ್ಲ, ನಾವು ಹಂಗೆ ಬಿಟ್ಟು ಬಿಡ್ತೀವಿ. ಹೊಸ ಚಿಗುರು ಬಂತಂದರೆ ತಾನೇ ಹೋಗ್ಬಿಡುತ್ತೆ. ಅದೆಲ್ಲ ಅಲ್ಲೇ ಒಣಗಿ ಅಂದ್ರೆ ಒಣಗುತ್ತದು, ಒಣಗಿ ಹೋಗ್ಬಿಡುತ್ತೆ. ನಿಮ್ಮ ಸೈಡ್ ಹೊಡಿಯಂಗಿತ್ತ ಪುಕ್ಲೇನನ್ನು ಎಣ್ಣೆ ಹೊಡೀರಿ. ಎಣ್ಣೆ ಹೊಡೆದು ಅದು ಆ ಥರ ಹೋಗುತ್ತೆ. ಹವಾಮಾನಕ್ಕೆ ಈ ಥರ ಆಗೋದು. ಅದೇ ಓಕೆ, ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. ಬಾಯ್.